Hi everyone, welcome to my YouTube channel. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕು ಶೇರು ಮಾಡಿ. ಇವತ್ತಿನ ಮುದ್ದು ಸೊಸೆ ಧಾರಾವಾಹಿ ಏನಾಗುತ್ತಂತ ನೋಡ್ಕೊಂಬರೋಣ ಬನ್ನಿ. ಸಂಚಿಕೆ ಶುರುವಿನಲ್ಲಿ ಶಿವರಾಮೇಗೌಡರು ಹೇಳ್ತಾರೆ, ಅದೇನು ಎಕ್ಸಾಮ್ ಬರೀತಾಳೋ ಬರೀಲಿ, ಆಮ್ಯಾಕೆ ನೋಡೋಣ ಅಂತ ಹೇಳ್ತಾರೆ. ಅಲ್ಲಿ ಗಂಟ ನೀವು ನಿಮ್ಮ ಕೆಲಸನ ನೋಡ್ಕೊಳ್ಳಿ ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ. ಈ ಕಡೆ ಈಶ್ವರಿ ಗ್ಯಾಂಗು ಉರ್ಕೊಂಡು ನಿಂತಿರ್ತಾರೆ. ಅದನ್ನು ನೋಡಿ ಮನ್ಸೊಳಗೆ ವಿದ್ಯೆಯವ್ರು ಅನ್ಕೊಂತಾರೆ, ಮಾವಯ್ಯನೇ ಹಿಂಗೆ ಅನ್ಮ್ಯಾಕೆ ಈಗ ನನ್ನನ್ನು ಯಾರು ತಡಿಯೋಕ್ಕಾಗಕ್ಕಿಲ್ಲ, ಈಗಲೇ ನಾನು ಎಕ್ಸಾಮ್ಗೆ ಪ್ರಿಪೇರ್ ಆಗ್ಬಿಡ್ತೀನಿ ಅಂತ ಒಳಗಡೆ ಮಾತಾಡ್ಕೊಂಡು ಖುಷಿ ಪಡ್ತಾ ಇರ್ತಾರೆ. ವಿದ್ಯೆ ಅವರು ಈಶ್ವರಿ ಗ್ಯಾಂಗ್ ಹತ್ರ ಹೋಗ್ಬಿಟ್ಟು ಹೇಳ್ತಾರೆ, ಬರ್ಲಾ ಚಿಕ್ಕತ್ತೆ ಹಾಗೆ ಸಾವಿತ್ರಿ ಅಮ್ಮ ಅಂತ ಹೇಳಿಬಿಟ್ಟು ವಿದ್ಯೆಯವರು ಅಲ್ಲಿಂದ ಹೊರಟ್ಬಿಡ್ತಾರೆ. ಆಗ bhadra ಅಜ್ಜಿ ಅವ್ರ ಹತ್ರ ಹೋಗ್ಬಿಟ್ಟು, ಸುಧಾರಿಸ್ಕೊಳ್ಳೋಕ್ಕೆ ಟೈಮ್ ಬೇಕು ಅಂತ ಅನಿಸ್ತದೆ, ಆರಾಮಾಗಿ ಸುಧಾರಿಸ್ಕೊಳ್ಳಿ ಅಂತ ಹೇಳಿ ಅಜ್ಜಿ ಸಹ ಅಲ್ಲಿಂದ ಹೊರಟ್ಬಿಡ್ತಾರೆ. ಏನತ್ಗೆ ಇದು, ನಾವು ಅನ್ಕೊಂಡಿದ್ದೇ ಒಂದು, ಇಲ್ಲಿ ಆಗ್ತಿರೋದೇ ಒಂದು, ಅಣ್ಣ ನೋಡಿದ್ರೆ ಹಿಂಗೆಲ್ಲ ಮಾತಾಡ್ಬಿಟ್ಟ ಅಂತ ಸಾವಿತ್ರಿ ಅವ್ರು ಕೇಳ್ತಾರೆ. ಸಾವಿತ್ರಿ, ನಿಮ್ಮ ಅಣ್ಣ ಪಕ್ಕ ರಾಜಕಾರಣಿ ಹಂಗೆ ಮಾತಾಡ್ತಾರೆ ಕಣ್ಣೆ, ಅವರಿಗೆ ಮನೆ ನಿಯಮಕ್ಕಿಂತ ರಾಜಕೀಯದ ಭವಿಷ್ಯನೇ ಹೆಚ್ಚಾಗೋಗದೆ, ಅವರು ಹಂಗೆ ಯೋಚನೆ ಮಾಡಿದ್ದಾರೆ ಅನ್ಮೇಕೆ ನಾವುಗಳು ಇನ್ನೊಂಥರ ಯೋಚನೆ ಮಾಡ್ಬೇಕಲ್ವೇ ಅಂತ ಈಶ್ವರಿ ಅವ್ರು ಹೇಳ್ತಾರೆ. ಹಿರಿಯತ್ಗೆ ನಾನು ಆ ಪ್ರೆಸ್ನವ್ರಿಗೆ ಒಂದು ವಿಶೇಷವಾದ ನ್ಯೂಸ್ ಕೊಟ್ಬಿಡ್ತೀನಿ ಅಂತ ಹೇಳ್ಬಿಟ್ಟು ಬಂದಿದ್ದೆ, ಏನಾರ ಹೇಳಿ ಅವ್ರನ್ನ ಸಾಗಾಕ್ಬಿಟ್ಟು ಬರ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ. ಅತ್ತೆ ಚಿತ್ರಕ್ಕ ತಲೆನೋವು ಅಂತ ಹೇಳ್ತಾ ಇದ್ಲು, ಮಾತ್ರೆ ಕೊಟ್ಟಿದ್ದೆ, ಈಗ ಹೆಂಗೆ ಹೋಳೋ ನೋಡ್ಕೊಂಬರ್ತೀನಿ ಅಂತ ಹೇಳಿ ವಿನಂತಿಯವ್ರು ಹೋಗ್ತಾರೆ. ಈ ಕಡೆ ಈಶ್ವರಿ ಅವರು ಉರಿ ತಾಳಲಾರ್ದೆ ಸಿಡಿದು ಬೀಳ್ತಾ ಇರ್ತಾರೆ. ಇನ್ನೊಂದು ಕಡೆ ಪ್ರೆಸ್ನವ್ರ ಹತ್ರ ಸಾವಿತ್ರಿ ಅವ್ರು ಬರ್ತಾರೆ. ನಮ್ಮನ್ನ ವೇಟ್ ಮಾಡೋಕ್ಕೆ ಹೇಳಿದ್ರಲ್ವ ಮೇಡಮ್, ಏನಾದರೂ ಬ್ರೇಕಿಂಗ್ ನ್ಯೂಸ್ ಕೊಡ್ತೀರಾ ಹೇಗೆ ಅಂತ ಕೇಳ್ತಾರೆ ಪ್ರೆಸ್ನವರು. ಏನು ಇಲ್ಲ ಪಾಪ, ನೀವು ಅಷ್ಟೊತ್ತಿಂದ ನಿಂತ್ಕೊಂಡೇ ಇದ್ದೀರಲ್ಲ, ಅದಕ್ಕೆ ಕಾಫಿ ಉಪ್ಪಿಟ್ಟು ಮಾಡಿಸಿದೀನಿ, ಕುತ್ಕೊಂಡು ಹೋಗ್ಲಿ ಅಂತ ಹೇಳ್ದೆ ಅಂತ ಹೇಳ್ತಾರೆ ಸಾವಿತ್ರಿ ಅವರು. ನೀವು ವಿಶೇಷ ಸುದ್ದಿ ಕೊಡ್ತೀರಾ ಅಂತ ನಿಂತಿದ್ದು, ಕಾಫಿ ತಿಂಡಿಗಲ್ಲ, ಯಾಕಂದ್ರೆ ನಾವು ತಿಂಡಿ ತಿನ್ಕೊಂಡೇ ಬಂದಿರೋದು, ನಡೀರಿ ಅಂತ ಹೇಳಿ ಪ್ರೆಸ್ನವ್ರು ಅಲ್ಲಿಂದ ಹೊರಟ್ಬಿಡ್ತಾರೆ. ಅಯ್ಯೋ ಅದಕ್ಕ್ಯಾಕೆ ಈ ಅಪ್ಪ ಹಿಂಗ್ ಉರ್ಕೊಂಡೋಯ್ತಾನೆ ಅಂತ ಸಾವಿತ್ರಿ ಅವ್ರು ಹೇಳ್ತಾರೆ. ಒಂದ್ ಕಡೆ ಈಶ್ವರಿ ಗ್ಯಾಂಗ್ ಎಲ್ಲ ಸೇರಿರುತ್ತೆ, ಕಣ್ಣೆದ್ರೆ ಇಷ್ಟೆಲ್ಲ ಆದ್ರೆ ಅನ್ಸು ನನ್ಸು ಅಂತ ತಲೆ ಕೆಟ್ಟೋಗದೆ ಕಣವ ಅಂತ ಹೇಳ್ತಾರೆ ವಿನಂತಿಯವರು. ದೊಡ್ಡಪ್ಪನ ಮಾತಲ್ಲಿ ಕಟ್ಟಾಕಿ ಓದಿಗೆ ಮಂಗಳ ಹಾಡಿದ್ವಿ ಅನ್ಕೊನುವಷ್ಟ್ರಲ್ಲಿ ನ್ಯೂಸ್ನವ್ರು ಬಂದ್ಬಿಟ್ರು ಅಂತ ಚಿತ್ರವ್ರು ಹೇಳ್ತಾರೆ. ಅದಕ್ಕೆ ಕೌಂಟ್ರು ಕೊಡೋಣ ಅಂತ, ನಾವು ಪರೀಕ್ಷೆ ಬರೆಯಕ್ಕಿಲ್ಲ ಅಂತ ಹೇಳ್ಸೋಣ ಅಂತ ಒಪ್ಸಿ ಕರ್ಕೊಂಬಂದ್ರೆ ಸರಿಯಾದ ಟೈಮಿಗೆ ಪಕ್ಷದ ನಾಯಕರು ಬಂದ್ಬಿಟ್ರು ಅಂತ ಸಾವಿತ್ರಿ ಅವ್ರು ಹೇಳ್ತಾರೆ. ಆಗ ಈಶ್ವರಿ ಅವರು ಹೇಳ್ತಾರೆ, ಇದು ತಾನಾಗೆ ಆಗಕ್ಕೆ ಹೆಂಗ್ ಸಾಧ್ಯ, ನ್ಯೂಸ್ ಅವ್ರಿಗೆ ಯಾರು ಹೇಳ್ದೆ ಅವರು ಬರಕ್ಕೆ ಸಾಧ್ಯವೇ ಇಲ್ಲ ಅಂತ ಹೇಳ್ತಾರೆ. ಅಂದ್ರೆ ಇದೆಲ್ಲ ಮೂರಡಿ ಮಾಡೋಳೆ ಅಂತ ಅನಿಸ್ತದೆ ಅಂತ ವಿನಂತಿಯವ್ರು ಹೇಳ್ತಾರೆ. ನ್ಯೂಸ್ನವ್ರಿಗೇನೋ ಫೋನ್ ಮಾಡಿರ್ಬೋದು, ಆದ್ರೆ ಪಕ್ಷದ ನಾಯಕರು ಹೆಂಗ್ ಬಂದ್ರು ಅಂತ ಸಾವಿತ್ರಿ ಅವ್ರು ಕೇಳ್ತಾರೆ. ಇದನ್ನೆಲ್ಲ ಆ ಒಬ್ಳೆ ಮೂರಡಿ ಮಾಡಿರಕ್ಕೆ ಸಾಧ್ಯನೇ ಇಲ್ಲ, ಇದ್ರ ಹಿಂದೆ ಯಾರ್ದೋ ಕಾಣದ ಕೈ ಅದೇ ಕಾಣದ ಕೈ ಯಾರ್ದು? ಅಷ್ಟರಲ್ಲಿ bhadra ಅಜ್ಜಿ ನಂದು ಅನ್ಕೊಂಡು ಮೆಟ್ಲಿಡ್ಕೊಂಡು ನಿಧಾನವಾಗಿ ಬರ್ತಾರೆ ಚಸ್ಮಾ ಹಾಕ್ಕೊಂಡು. ಅದನ್ನು ನೋಡಿ ಈಶ್ವರಿ ಗ್ಯಾಂಗ್ ಎಲ್ಲ ಬಾಯ್ ಬಾಯ್ ಬಿಟ್ಕೊಂಡು ನೋಡ್ತಾ ಇರ್ತಾರೆ. bhadra ಅಜ್ಜಿ ನೋಡೋ ಲುಕ್ಕು, ನಿಂತಿರೋ ಸ್ಟೈಲನ್ನು ನೋಡಿ ಉರ್ಕೋತಾ ಇರ್ತಾರೆ ಈಶ್ವರಿ ಗ್ಯಾಂಗ್. ಅವ್ರ ಹತ್ರ ಬಂದ್ಬಿಟ್ಟು ಮಸ್ತು ಮಲೈಕ ಹಾಡಿಗೆ ಡಾನ್ಸ್ ಮಾಡ್ತಾ ಇರ್ತಾರೆ bhadra ಅಜ್ಜಿ. ಅದನ್ನು ನೋಡಿ ಈಶ್ವರಿ ಗ್ಯಾಂಗ್ ಇನ್ನೂ ಅಷ್ಟು ಉರ್ಕೊಳ್ಳೋಕ್ಕೆ ಶುರು ಮಾಡ್ತಾರೆ. ಯಾಕ್ರೆ ಗಾಬರಿ ಆಗೋಯ್ತಾ? ಆಗಲಿ ಅಂತ ತಾನೇ ನಾನು ಇಲ್ಲಿಗೆ ಬಂದಿರೋದು. ಅವಳ ಹಿಂದೆ ನಿಂತ್ಕೊಂಡು ಆಟ ಆಡ್ತಾ ಇರೋದು ಟಿವಿಯವರಿಗೆ ಫೋನ್ ಮಾಡಿ ಕರೆಸ್ತೋಳು ನಾನೇ ಅಂತ ಹೇಳ್ತಾರೆ ಅಜ್ಜಿ. ಇದನ್ನ ಕೇಳಿಸ್ಕೊಂಡ ಈಶ್ವರಿ ಗ್ಯಾಂಗ್ ಶಾಕಲ್ಲಿ ಇರ್ತಾರೆ. ಹಾಗೆ ಪಕ್ಷದ ನಾಯಕರನ್ನ ಕರೆಸಿ ನನ್ನ ಮಗ ಶಿವರಾಮ್ನಿಂದನೇ ಆಕೆನ ಓದಿಸ್ತೀನಿ ಅಂತ ಹೇಳೋಂಗ್ ಮಾಡಿದ್ದು ನಾನೇಯ. ಅವ್ವ, ನಿನಗೇನಾದ್ರೂ ತಲೆ ಕೆಟ್ಟೈತಾ ಹೆಂಗೆ ಅಂತ ಸಾವಿತ್ರಿ ಅವ್ರು ಕೇಳ್ತಾರೆ. ಇಲ್ಲ ಕಣೆ, ತಲೆ ಸರಿ ಇರೋ ಹೊತ್ತಿಗೆ ನಾನಿಂತ ಒಳ್ಳೆ ಕೆಲಸ ಮಾಡಿದ್ದು ಅಲ್ಲ ಅತ್ತೆ, ನಿಮ್ಮ ಮಗಳು ಸೊಸೆಗಿಂತ ಅವಳೇ ಹೆಚ್ಚಾಗೋದ್ಲಾ ಅಂತ ಈಶ್ವರಿ ಸಾವಿತ್ರಿ ಅವ್ರು ಕೇಳ್ತಾರೆ. ಹ್ಞೂ ಕಣ್ರಿ, ನನಗೆ ಅವಳೇ ಹೆಚ್ಚು. ಯಾಕಂದ್ರೆ ಅವಳು ತಾವ ನಿಮ್ಮಂಗೆ ಒಳಗೊಂದು ಹೊರ್ಗೊಂದು ಇಲ್ಲ. ನನ್ನ ಮ್ಯಾಕೆ ನಿಷ್ಕಲ್ಮಸ್ವಾದ ಪ್ರೀತಿ ಇಟ್ಕೊಂಡವಳೆ. ನಾನೆಷ್ಟೇ ಬೈದ್ರೂ ಇಲ್ಲಿ ತನಕ ಒಂದು ಮಾತು ತಿರುಗಿ ಮಾತಾಡಿಲ್ಲ ಅವಳು. ಬಾಯಿ ತುಂಬ ಪ್ರೀತಿಯಿಂದ ಹೆಂಗೆ ಅಮ್ಮಮ್ಮ ಅಂದಳೋ ಮನ್ಸಲ್ಲಿ ಅಷ್ಟೇ ಗೌರವ ಇಟ್ಕೊಂಡವಳೆ. ಹಾಗಂತ bhadra ಅಜ್ಜಿ ಹೇಳಿದಾಗ ವಿನಂತಿಯವ್ರು ಹೇಳ್ತಾರೆ, ಏ ಅಮ್ಮಮ್ಮ, ಹುಟ್ದಾಗಿಂದ ಇರೋರ್ನ ಬಿಟ್ಬಿಟ್ಟು ನಿನ್ನೆ ಮೊನ್ನೆ ಬಂದೋಳೆ ಹೆಚ್ಚಾಗೋದ್ಲ ನಿನಗೆ ಅಂತ ವಿನಂತಿಯವ್ರು ಕೇಳ್ತಾರೆ. ಏ, ಎಷ್ಟು ದಿನದಿಂದ ಜೊತೆಗಿದೀವಿ ಅನ್ನೋದು ಮುಖ್ಯ ಅಲ್ಲ, ಎಷ್ಟು ಪ್ರೀತಿ ಗೌರವ ಮರ್ಯಾದೆ ಇಟ್ಕೊಂಡಿದೀವಿ ಅನ್ನೋದು ಮುಖ್ಯ. ಈ ವಿಚಾರದಲ್ಲಿ ಅವಳು ನಿಮ್ಮೆಲ್ರಿಗಿಂತ ಒಂದೆಚ್ಚು ತೂಕನೇ ಜಾಸ್ತಿ ತೂಗ್ತವಳೆ. ಅಲ್ಲ ಅಮ್ಮಮ್ಮ, ದೊಡ್ಡಪ್ಪನಿಗೆ ಅವಳು ಓದೋದು ಇಷ್ಟ ಇಲ್ಲ ತಾನೆ, ಆದ್ರೂ ಇಂಥ ಕೆಲಸ ಯಾಕೆ ಮಾಡಿದೆ ನೀನು ಅಂತ ಚಿತ್ರ ಅವ್ರು ಕೇಳ್ತಾರೆ. ಯಾಕೆ ಮಾಡ್ತಾ ಇದೀಯ ಅಂತ ಕೇಳ್ತಿದ್ದೀರಲ್ಲ, ಈ ಮುದುಕಿ ಕೈಯಲ್ಲಿ ಏನು ಮಾಡೋಕ್ಕಾಗಲ್ಲ ಅಂತ ಹೇಳ್ತಿದ್ರಲ್ಲ ಅದಕ್ಕೆ ಅಂತ ಅಜ್ಜಿ ಹೇಳ್ತಾರೆ. ಅಜ್ಜಿ ಮಾತಿಗೆ ಚಿತ್ರ ಅವ್ರು ಶಾಕ್ ಆಗಿ ಹೋಗ್ತಾರೆ. ಅಲ್ಲ ಅವ್ವ, ಯಾರೋ ಹೇಳಿದ್ನಾ ನೀನೇ ಹೆಂಗ್ ನಂಬಿಟ್ಟೆವ ಅಂತ ಸಾವಿತ್ರಿ ಅವ್ರು ಹೇಳ್ತಾರೆ. ಯಾರು ಹೇಳಿದ್ರು ನಾನು ನಂಬ್ತಾ ಇರ್ಲಿಲ್ಲ, ಈ ಕಿವಿಯಿಂದ ಕೇಳಿಸ್ಕೊಂಡೆ ನೋಡಿ ಅವಾಗ ನಂಬ್ದೆ ಅಂತ ಹೇಳ್ತಾರೆ ಅಜ್ಜಿ. ವಿದ್ಯೆಯವ್ರ ಹತ್ರ ಮಾತಾಡೋದನ್ನ ಕೇಳಿಸ್ಕೊಂಡಿರ್ತಾರೆ bhadra ಅಜ್ಜಿ. ಮುದುಕಿ ಒಂಥರ ಅಟ್ಟಿಲಿ ಸುಮ್ಮನೆ ಲೆಕ್ಕಕ್ಕಿರೋದು ಅಷ್ಟೇಯ ಅಂತ ವಿನಂತಿಯವ್ರು ಹೇಳಿರ್ತಾರೆ. ಅವ್ರ ಕೈಯಿಂದ ಏನೂ ಆಗಕ್ಕಿಲ್ಲ ಅಂತ ಚಿತ್ರ ಅವ್ರು ಹೇಳಿರ್ತಾರೆ. ಆ ಗೆದ್ಲೆತ್ತಿನ ಬಾಲ ಹಿಡ್ಕೊಂಡು ನಮ್ ಮುಂದೆ ವರ್ಷೆ ತೋರ್ಸಕ್ ಬಂದೆ ಅಲ್ವಾ? ವಿದ್ಯೆಯವ್ರ ಕೈ ಗಟ್ಟಿಯಾಗಿ ಹಿಡ್ಕೊಂಡು ಇನ್ಮೇಕೆ ಜೀವನ ಪೂರ್ತಿ ಕಣ್ಣೀರಲ್ಲೇ ಕೈ ತೊಳಿಬೇಕು ಅಂತ ಈಶ್ವರಿ ಅವ್ರ ಮಾತನ್ನ ಕೇಳಿಸ್ಕೊಂಡಿರ್ತಾರೆ. ಅದನ್ನ ಈಗ್ಲಿಂದಾನೇ ಅಭ್ಯಾಸ ಮಾಡ್ಕೊಂತ ಅವಳನ್ನ ತಳ್ಳಿಬಿಟ್ಟು ಹೊರಗಡೆ ಬರ್ಬೇಕಾದ್ರೆ ಅಜ್ಜಿ ಅಲ್ಲಿಂದ ಪಾಸ್ ಆಗಿರ್ತಾರೆ. ಹಾಗೆ ವಿದ್ಯೆಯವರು ಅಳ್ತಾ ಕೂತಿರ್ಬೇಕಾದ್ರೆ bhadra ಅಜ್ಜಿ ಅಲ್ಲಿಗೆ ಬರ್ತಾರೆ. vidya ಅಂತ ಅಜ್ಜಿ ತಲೆ ಸವರಿ ಕೇಳಿದಾಗ ಹೇಳಿ ಅಮ್ಮಮ್ಮ ಅಂತ ಎದ್ದು ನಗ್ನಗ್ತಾ ಕೇಳ್ತಾರೆ. ಏನೇ ಇದು, ಅವರೆಲ್ಲ ನನಗಂದ್ರೆ ನೀನ್ ಯಾಕೆ ಅಳ್ತಾ ಇದೀಯ ಅಂತ bhadra ಅಜ್ಜಿ ಕೇಳ್ತಾರೆ. ಅಮ್ಮಮ್ಮ, ಅವರೆಲ್ಲ ನನ್ ಮೇಲಿರೋ ಕೋಪಕ್ಕೆ ಹಂಗೆಲ್ಲ ಮಾತಾಡಿದ್ರು, ಅದನ್ನ ಯಾವುದು ನೀವು ಮನ್ಸಿಗೆ ಹಾಕೋಬೇಡಿ ಅಂತ ವಿದ್ಯೆಯವ್ರು ಹೇಳ್ತಾರೆ. ಲೇ, ಆಗ್ಲೇ ನಾನು ಅದನ್ನ ಮನ್ಸಿಗೆ ಹಾಕೊಂಡಿದ್ದು ಆಯ್ತು, ಹಂಗೆ ಅದನ್ನ ನಾನು ಸವಾಲು ಅಂತ ತಗೊಂಡಿದ್ದು ಆಯ್ತು ಅಮ್ಮಮ್ಮ ಅಂತ ವಿದ್ಯೆಯವ್ರ ಶಾಕಲ್ಲಿ ಕೇಳ್ತಾರೆ. ಅಮ್ಮಮ್ಮನೇ ಕಣೆ ಹೇಳ್ತಾ ಇರೋದು, ಮನೆ ಹಿರೀಕಳಾಗಿ ಕೆಂಪೇಗೌಡರ ಹೆಂಡ್ರಾಗಿ, ಶಿವರಾಮೇಗೌಡರ ಅವ್ವನಾಗಿ ಹೇಳ್ತಾ ಇದ್ದೀನಿ, ಕೇಳಿಸ್ಕೊ. ನನ್ನಿಂದ ಏನು ಮಾಡೋಕ್ಕಾಗಲ್ಲ ಅಂತ ಹೇಳಿದಾರೋ ನಾನು ಅದನ್ನೇ ಮಾಡಿ ತೋರಿಸ್ತೀನಿ. ನಿನ್ನನ್ನು ಪರೀಕ್ಷೆ ಬರ್ಸೋಕ್ಕೆ ನನ್ನ ಮಗನೇ ಕರ್ಕೊಂಡು ಹೋಗ್ಬೇಕು, ಹಂಗೆ ಮಾಡ್ತೀನಿ. ಒಂದು ಕಿತ ಈ ಭಾಗೀರಥಿ ನಿರ್ಧಾರ ಮಾಡಿದರೆ ಅದು ಮಾಡೇ ಮಾಡ್ತಾಳೆ ಅಂತ ಅವ್ರಿಗೆ ತೋರಿಸ್ತೀನಿ ಅಂತ ಸವಾಲನ್ನು ಹಾಕ್ತಾರೆ bhadra ಅಜ್ಜಿ. ಆಗ ವಿದ್ಯೆಯವ್ರು ಹೇಳ್ತಾರೆ, ಅಮ್ಮಮ್ಮ ಅದು ಮಾವಯ್ಯನ ನಿರ್ಧಾರ, ತಿಟ್ಟುವಾಗ್ಲೂ ಅದನ್ನು ಬದಲಾಯಿಸೋಕ್ಕೆ ಸಾಧ್ಯ ಆಗುತ್ತೆ. ನಾನು ಅವನವ್ವ ಕಣೆ, ನಾನು ತೀರ್ಮಾನ ಮಾಡಿದ್ದೀನಿ ಅಂದ್ಮ್ಯಾಕೆ ಅದು ನಡಿಲೇಬೇಕು. ನನ್ನ ಮಗ ತನ್ನ ತೀರ್ಮಾನನ ಬದಲಾಯಿಸಿ ನನ್ನ ಸೊಸೆನ ಓದಿಸ್ತೀನಿ ಅಂತ ಅವನ ಬಾಯಿಂದ ಹೇಳಿಸ್ದೆ ಹೋದ್ರೆ ನಾನು ಭಾಗೀರಥಿನೇ ಅಲ್ಲ ಅಂತ ಅಜ್ಜಿ ಹೇಳಿರ್ತಾರೆ. ನನಗೆ ಮುದುಕಿ ಕೆಲ್ಸಕ್ಕೆ ಬಾರದೇ ಇರೋಳು ಅಂದೋರಿಗೆ ಮುಟ್ಟಿ ನೋಡ್ಕೊಳಂಗೆ ಉತ್ತರ ಕೊಡ್ತೀನಿ. ಅವೆಲ್ಲ ವಿದ್ಯೆ ಅವ್ರ ಹತ್ರ ಹೇಳಿರೋ ಮಾತನ್ನೆಲ್ಲ ಅವ್ರ ಹತ್ರ ಎಕ್ಸ್ಪ್ಲೇನ್ ಮಾಡಿ ಹೇಳಿರ್ತಾರೆ ಈಶ್ವರ್ ಗ್ಯಾಂಗ್ ಹತ್ರ. ಈ ಮಾತೆಲ್ಲ ಕೇಳ್ಬಿಟ್ಟು ಈಶ್ವರ್ ಗ್ಯಾಂಗ್ ಅವರು ಬೆಪ್ಪಾಗಿರ್ತಾರೆ. ಏಟೆ ಆದ್ರೂ ಈ ಹಟ್ಟಿಲ್ ನಾನು ಸುಮ್ಕೆ ಲೆಕ್ಕಕ್ಕಿರೋದಲ್ವಾ, ನನ್ನ ಕೈಲಿ ಇನ್ನೇನಾದದು ಅಲ್ವಾ ವಿನಂತಿ ಅಂತ ಹೇಳ್ತಾರೆ ಅಜ್ಜಿ. ಅಮ್ಮಮ್ಮ ಅದು ಅಂತ ವಿನಂತಿಯವರು ತಡವರ್ಸ್ತಾ ಇರ್ಬೇಕಾದ್ರೆ ಹೊರಗೆ ಬಸಪ್ಪ ಒಳಗೆ ಈಶಪ್ಪ ಅಂತ ಗುಟ್ಟೆ ನೋಡಿದ್ರೆ ಅಮ್ಮಮ್ಮ, ಹಿಂದೆ ನೋಡಿದ್ರೆ ಆಟಕ್ಕಿಲ್ಲದ ಮುದುಕಿ ಅಂತ ಹೇಳ್ತೀಯಾ ಅಂತ ಎಚ್ಚರಿಕೆ ಕೊಡ್ತಾರೆ bhadra ಅಜ್ಜಿ ವಿನಂತಿಗೆ. ನಾನು ವಯಸ್ಸಾದವಳು, ಮೂಲೆಯಲ್ಲಿ ಬಿದ್ದಿರೋ ಮುದುಕಿ ಅಲ್ವೇನೆ ಅಂತ ಹೇಳ್ತಾರೆ. ಮತ್ತೆ ಚಿತ್ರ ಅವ್ರ ಹತ್ರ ಹೋಗ್ಬಿಟ್ಟು ಅಜ್ಜಿ ಹೇಳ್ತಾರೆ, ಏನೇ ಗೋವಿಂದನ್ ಮಗಳೇ, ಇನ್ಮ್ಯಾಕೆ ನಾನು ಆನೆ ಕುರಿ ಆಡ್ಬೇಕೆ, ಯಾರು ಆಡ್ತಾರಂತ ನಾನು ತೋರಿಸ್ತೀನಿ. ಅಷ್ಟರಲ್ಲಿ ಸಾವಿತ್ರಿ ಅವರು ತಡವರ್ಸ್ತಾ ಹೇಳ್ತಾರೆ, ಅದು ಹಂಗಲ್ಲ ಕಣವ, ಏನೋ ಪ್ರೀತಿಯಿಂದ ಅಂತ ಹೇಳ್ತಾ ಇರ್ಬೇಕಾದ್ರೆ bhadra ಅಜ್ಜಿ ಬಂದ್ಬಿಟ್ಟು ಅವ್ರ ಹೆಗಲ ಮೇಲೆ ಕೈ ಹಾಕಿ ಹೇಳ್ತಾರೆ, ತಾಯಿ ಪ್ರೀತಿ ಅನ್ನೋದು ಗಾಳಿಗೆ ಬಿದ್ದ ಎಲೆಯಂಗೆ, ಮುಂದಕ್ಕೆ ನನಗೆ ವಯಸ್ಸಾಗಿ ಬಟ್ಟೆ ಕೊಡು, ಲೋಟ ಕೊಡು, ಊಟ ಕೊಡು ಅಂತ ಕಾಡಿಸ್ತೀನಲ್ಲ, ಆಗ ನಿಂಗೆ ಗೊತ್ತಾಗುತ್ತೆ. ಅಷ್ಟರಲ್ಲಿ ಈಶ್ವರಿ ಅವರು ಅತ್ತೆ ಅಂತ ಹೇಳ್ಬೇಕಾದ್ರೆ ಸದ್ದು ಅಂತ ಜೋರಾಗಿ ಎಚ್ಚರಿಕೆನ ಕೊಡ್ತಾರೆ bhadra ಅಜ್ಜಿ. ಈಗ ಮಾತಾಡೋದೇನಿದ್ರು ನಾನು, ನೀನು ಸುಮ್ಮನೆ ನಿಂತ್ಕೊಂಡು ಕೇಳಿಸ್ಕೋಬೇಕು ಆಟೆಯ, ಪವರ್ ಇಲ್ದೇ ಇರೋ ಟುಸ್ ಪಟಾಕಿ ತಮ್ಮ ಅಂತದೋ ಇಲ್ಲೋ ಅಂತ ತೋರಿಸ್ಬೇಕಾಗಿತ್ತಲ್ವಾ, ಅದಕ್ಕೆ ಹಚ್ಚದೆ. ಹೆಂಗದೆ ಸೌಂಡು ಅಂತ ಕೇಳ್ತಾರೆ ಅಜ್ಜಿ. ನೀವೆಲ್ಲ ನನ್ನ ಮುಂದೆ ಬಚ್ಚ ಬಚ್ಚಗಳು, ನೀವೇ ಇಷ್ಟೊಂದು ತಲೆ ಓಡಿಸ್ಬೇಕಾದ್ರೆ ನಾನು ಇನ್ನೆಷ್ಟು ತಲೆ ಓಡಿಸ್ಬೇಕು ಹೇಳಿ? ನಾಟಕ ಮಾಡಿ ಅವಳನ್ನ ಓದ್ಸಕ್ಕಿಲ್ಲ ಅಂತ ನನ್ನ ಮಗನ ಬಾಯಲ್ಲಿ ಹೇಳ್ಸೋದು ನಿಮಗೆ ಗೊತ್ತಿದ್ದಿದ್ರೆ ಅವನ ಬಾಯಲ್ಲೇ ಪರೀಕ್ಷೆ ಬರ್ಸಕ್ಕೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ಸೋದು ಹೆಂಗೆ ಅಂತ ನನಗೆ ಗೊತ್ತು. ಈಗ ಹೇಳ್ತೀನಿ, ಕಿವಿ ಕೊಟ್ಟು ಕೇಳಿಸ್ಕೊಳ್ಳಿ. ಬೇಕಾದ್ರೆ ಬರ್ದ್ ಕೂಡ ಮಾಡ್ಕೊಳ್ಳಿ. ನನ್ನ ಮೊಮ್ಮಗಳು vidya ಪರೀಕ್ಷೆ ಬರಿದೇ ಬರಿತಾಳೆ. ಇವತ್ತು ರಾಜ್ಯಕ್ಕೆ ಹೆಂಗ್ ಮೊದಲು ಬಂದವಳೋ ಅದ್ರಲ್ಲೂ ಹಂಗೆ ಮೊದಲು ಬರ್ತಾಳೆ. ಅವತ್ತು ನನ್ನ ಅರ್ಭಟ ಇನ್ನೂ ಜೋರಾಗಿರುತ್ತೆ. ಇಷ್ಟು ದಿನ ಅವಳ ಪರವಾಗಿದ್ದೆ, ಇನ್ಮೇಲೆ ಅವಳ ಜೊತೆಯಾಗೆ ನಿಂತ್ಕೊಂತೀನಿ. ಅವಳ ಆಸೆ ಈಡೇರೋ ಗಂಟ ಅವಳ ಮಗ್ಲಲ್ಲೇ ನಿಂತ್ಕೊಂತೀನಿ. ಯಾರೇ ಅಡ್ಡ ಬಂದರೂ ಅವಳ ಗುರಿನ ನಾನು ಮುಟ್ಟೆ ಮುಟ್ಟಿಸ್ತೀನಿ ಅಂತ ಅಜ್ಜಿ ಎಚ್ಚರಿಕೆನ ಕೊಡ್ತಾರೆ. ಅಮ್ಮಮ್ಮ ಆದ್ರೂ ಇದೆಲ್ಲ ಒಸಿ ಜಾಸ್ತಿ ಆಯಿತು ಅಮ್ಮಮ್ಮ ಅಂತ ವಿನಂತಿಯವ್ರು ಹೇಳ್ತಾರೆ. ಏ ಮುಚ್ಚೆ ಬಾಯಿನ, ಇನ್ಮ್ಯಾಕೆ ಎಲ್ಲ ಒಸಿ ಜಾಸ್ತಿನೇ ಇರ್ತದೆ, ಹೊಟ್ಟೆ ಉರ್ಕೊಳ್ಳೋಕೆ ಸಿದ್ಧ ಆಗಿರಿ ಅಂತ ಹೇಳ್ತಾರೆ bhadra ಅಜ್ಜಿ. ಆಟಕ್ಕಿಲ್ದೇ ಇರೋ ಆಟ ಹೆಂಗಿರ್ತದೆ ಅಂತ ಇನ್ಮ್ಯಾಕೆ ಗೊತ್ತಾಗುತ್ತೆ ಅಂತ ಹೇಳಿ ಚಸ್ಮಾ ಹಾಕ್ಕೊಂಡು ಅಲ್ಲಿಂದ ಹೊರಟ್ಬಿಡ್ತಾರೆ bhadra ಅಜ್ಜಿ. ಹೋಗ್ತಾ ಇರ್ಬೇಕಾದ್ರೆ ಮತ್ತೆ ತಿರುಗ್ಬಿಟ್ಟು ಹೇಳ್ತಾರೆ, ಹೇ ಗ್ರ್ಯಾಂಡ್ ಮಾ is home ಅಂತ ಹೇಳಿ ಅಲ್ಲಿಂದ ಹೊರಟ್ಬಿಡ್ತಾರೆ. ಈ ಕಡೆ ಈಶ್ವರಿ ಗ್ಯಾಂಗು ಹೇಳಿದ ಮಾತನ್ನ ತಡ್ಕೊಳ್ಳಾರ್ದೆ ಉರ್ದ್ ಬೀಳ್ತಾ ಇರ್ತಾರೆ. ಇನ್ನೊಂದ್ ಕಡೆ vidya ಹಾಗೆ ಚಂಪಾ ಅವ್ರನ್ನ ತೋರಿಸ್ತಾರೆ. ಚಂಪಾ ಅವ್ರು ಹೇಳ್ತಾರೆ, ವಿದ್ಯಕ್ಕ ಇವತ್ತು ನನಗೆ ಶಾನೆ ಖುಷಿ ಆಯ್ತೈತೆ, ನಿನ್ ಕೈಯಲ್ಲೇ ಓದಕ್ಕಿಲ್ಲ ಅಂತ ಹೇಳ್ಸ್ಬೇಕು ಅನ್ಕೊಂಡಿದ್ರಲ್ಲ ಅವ್ರಿಗೆಲ್ಲ ಸರಿಯಾಗಿ ಮುಖಭಂಗ ಆಯ್ತು. ಹೆಂಗೋ ಸರಿಯಾದ ಟೈಮ್ಗೆ ನಾಯಕರು ಬಂದು ಎಲ್ಲ ಉಲ್ಟಾ ಪಲ್ಟಾ ಆಗೋಯ್ತು, ಇನ್ಮ್ಯಾಕೆ ಎಲ್ಲ ಸಂದಾಗಾಯ್ತದ ಬಿಡಕ್ಕ ಅಂತ ಚಂಪಾ ಅವ್ರು ಹೇಳ್ತಾರೆ. ದಿಟ್ಟವಾಗ್ಲೂ ಚಂಪಾ ಇದೇನ್ ಕನ್ಸೋ ನನ್ಸೋ ನನಗೊಂದು ಗೊತ್ತಾಗ್ತಾ ಇಲ್ಲ, ಏನ್ ಅನ್ಸೆ ಕಣ್ ಬುಡಕ, ಅದಕ್ಕ್ಯಾಕೆ ಇಷ್ಟೊಂದ್ ತಲೆ ಕೆಡ್ಸ್ಕೊಂಡಿ ಅಂತ ಚಂಪವ್ರು ಹೇಳ್ತಾರೆ. ನೋಡು ವಿದ್ಯಕ್ಕ, ಉದ್ದೇಶ ಕೆಟ್ಟದಾಗಿದ್ರೆ ಅವ್ರು ಏನೇ ಮಾಡಿದ್ರು ಕೈಗೂಡಕ್ಕಿಲ್ಲ ಅಂತವ ಅವ್ರಿಗೆ ಈಗ ಅರ್ಥ ಆಗಿರ್ತದೆ ಅಂತ ಹೇಳ್ತಾರೆ ಚಂಪಾ ಅವರು. ಹಂಗೆ ಒಳ್ಳೆಯವ್ರಿಗೆ ಒಳ್ಳೆತನಕ್ಕೆ ಒಳ್ಳೇದಾಗುತ್ತೆ ಅಂತ ಅವ್ರು ಅರ್ಥ ಮಾಡ್ಕೊಂಡ್ರೆ ಇನ್ನೂ ಒಳ್ಳೇದು ಅಂತ ಹೇಳ್ತಾರೆ. ಆದ್ರೂ ಇದೆಲ್ಲ ಹೆಂಗಾಯ್ತು ವಿದ್ಯಕ್ಕ ಅಂತ ಕೇಳ್ತಾರೆ ಚಂಪಾ ಅವರು. ಆಗಿದ್ದಲ್ಲ, ಇದೆಲ್ಲ ಮಾಡಿದ್ದು ಅಮ್ಮಮ್ಮ. ಏನ್ ಹೇಳ್ತಾ ಇದೀಯ ವಿದ್ಯಕ್ಕ ಅಂತ ಚಂಪಾ ಅವ್ರು ಹೇಳ್ತಾ ಇರ್ಬೇಕಾದ್ರೆ bhadra ಅಜ್ಜಿ ಅಲ್ಲಿಗೆ ಬರ್ತಾರೆ. ಹ್ಞೂ ಸತ್ಯನೇ ಹೇಳೋಳೆ, ಸಂದಾಕಿರೋ ಗ್ಲಾಸ್ ತಕ್ಕಂಬಾರ್ಲ ಅಂದ್ರೆ ಕ್ವಾಟ್ಲೆ ಹೋಗಿ ಹೋಗಿ ಕಣ್ಣು ಆಪರೇಷನ್ ಆದಾಗ ಹಾಕೋತಾರಲ್ಲ ಅಂತ ಗ್ಲಾಸ್ ತಂದವನೆ. ಈಗ ವಿಷಯಕ್ ಬರ್ತೀನಿ ನೋಡೆ, ಅವ್ರು ನಿನ್ನನ್ನ ಕೆಳಗೆ ಇಳ್ಸಕ್ ನೋಡಿದ್ರು, ನಾನು ನಿನ್ನನ್ನ ಮೇಲಕ್ಕೆತ್ತಿ ಮೆರ್ಸಕ್ ನೋಡ್ದೆ. ಬಲ ಅನ್ನೋದು ಬೆನ್ನಲ್ಲಿಲ್ಲ ಬುದ್ಧಿಲ್ಲದೆ. ನಾನು ಅದನ್ನೇ ಉಪಯೋಗಿಸಿ ನಾಯಕರನ್ನ ಪ್ರಿಸ್ನೋರ್ನ ಕರ್ಸಿದೆ ಹಾಗಂತ ಅಜ್ಜಿ ಹೇಳ್ತಾರೆ. ಅಂದ್ರೆ ಅಮ್ಮಮ್ಮ ನಾಯಕರಿಗೆ ಇದನ್ನೆಲ್ಲ ಮೊದ್ಲೇ ಹೇಳಿ ಮಾತಾಡ್ಸಿದ್ರೆ ಫಲ ಸಿಹಿ ಆದಾಗ ಗಿಡ ಎಲ್ಲಿಂದ ತಂದು ನೆಟ್ಟೆ ಅಂತ ಕೇಳಬಾರ್ದು, ಹಂಗೆ ಫಲಿತಾಂಶ ನಮ್ ಪರವಾಗಿದ್ದಾಗ ಹೆಂಗ್ ಬಂತು ಅಂತ ಪ್ರಶ್ನೆ ಮಾಡಬಾರ್ದು. ಅಷ್ಟರಲ್ಲಿ ಚಂಪವ್ರು ಹೇಳ್ತಾರೆ, ಆಯ್ತು ಬುಡಿ ಅಮ್ಮಮ್ಮ, ನಾವೇನು ಕೇಳಕ್ಕಿಲ್ಲ, ಆದ್ರೂ ನೀವು ಸೂಪರು ಅಂತ ಹೇಳ್ತಾರೆ ಚಂಪಾ ಅವರು. ಹಾ ಇರ್ಲಿ ಇರ್ಲಿ ಹೊಗಳಿ ಸಾಕು ಅಂತ ಅಜ್ಜಿ ಹೇಳ್ತಾರೆ. ಅದ್ ಸರಿ ಅಮ್ಮಮ್ಮ, ಏನಿದು ಹೊಸ ಅವತಾರ ಅಂತ ಹೇಳ್ತಾರೆ ಚಂಪಾ ಅವರು. ಹಂಗೆ ಕೆಲವೊಂದ್ ಕಿತ ಕೆಲವೊಂದ್ ಸಂದರ್ಭದಲ್ಲಿ ಹಿಂಗೆ ಬಿಲ್ಡಪ್ ಕೊಡ್ಬೇಕಾಗುತ್ತೆ, ಯಾಕೆ ಸಂದ ಕಾಣ್ತಾ ಇಲ್ವೇ ಅಂತ ಕೇಳ್ತಾರೆ bhadra ಅಜ್ಜಿ. ಸೂಪರ್ ಆಗಿ ಕಾಣಿಸ್ತಾ ಇದೆ ನಿಮ್ಗೆ ಅಂತ ಹೇಳ್ತಾರೆ ಚಂಪಾ ಅವ್ರು. ವಿದ್ಯೆಯವ್ರು ಸಹ ಕೈ ಸನ್ನೆಯಲ್ಲಿ ಸಖತ್ತಾಗಿ ಕಾಣಿಸ್ತಾ ಇದೆ ಅಂತ ಹೇಳ್ತವ್ರೆ. ಕಾಣಿಸ್ತೆ ಈ ಕೆಂಪೇಗೌಡರ ಹೆಂಡ್ತಿ ಭಾಗೀರಥಿ ಯಾರಿಗೇನ್ ಕಮ್ಮಿ ಹೇಳು ಅಂತ ಹೇಳ್ತಾರೆ bhadra ಅಜ್ಜಿ. ದಿಟ ಅಮ್ಮಮ್ಮ, ನೀವು ಯಾವ ವಿಷಯದಲ್ಲೂ ಯಾರಿಗೂ ಕಮ್ಮಿ ಇಲ್ಲ, ನನ್ನ ಪಾಲಿಗಂತ್ರು ನೀವು ದ್ಯಾವ್ರಾಗ್ಬಿಟ್ರಿ. ದ್ಯಾವ್ರನ್ನ ಕೇಳಿದ್ರೆ ವರ ಕೊಡೋದು ಕಷ್ಟ, ಆದ್ರೆ ನೀವು ನಾನು ಕೇಳ್ದೇನೆ ನನಗೆ ವರ ಕೊಟ್ಬಿಟ್ರಿ ಅಂತ ವಿದ್ಯೆಯವ್ರು ಹೇಳ್ತಾರೆ. ನೋಡು, ನೀನ್ ಗುರಿ ಮುಟ್ಟೋದಕ್ಕೆ ನಾನು ಹಾದಿ ತೋರಿದೀನಿ ಆಟೆಯ, ಆ ಹಾದಿಲಿ ಇನ್ನೂ ಬೇಕಾದಷ್ಟು ಕಲ್ಲು ಮುಳ್ಳುಗಳವೆ, ಅವೆಲ್ಲ ದಾಟಿ ದಡ ತಲುಪೋದು ನಿನ್ ಕೈಯಲ್ಲದೆ ಅಂತ ಹೇಳ್ತಾರೆ bhadra ಅಜ್ಜಿ. ಅಮ್ಮಮ್ಮ, ನೀವು ನನಗೆ ಬರೀ ಹಾದಿ ತೋರಿಲ್ಲ, ನನ್ ಗುರಿ ಏನು ಅನ್ನೋದನ್ನ ತೋರ್ಸಿದೀರಾ, ಖಂಡಿತವಾಗ್ಲೂ ನಿಮ್ ನಂಬಿಕೆನ ನಾನು ಉಳಿಸ್ಕೊಂಡೇ ಉಳಿಸ್ಕೊಂತೀನಿ ಅಂತ ಹೇಳ್ತಾರೆ vidya ಅವರು. ಇದು ಕಣೆ ಮಾತು ಅಂದ್ರೆ ಏನೇ ಅಡ್ಡಿ ಆತಂಕ ಬಂದ್ರೂ ನೀನು ನಿನ್ನ ಛಲ ಹಿಂಗೆ ಇರಬೇಕು, ನಿನ್ನ ಜೊತೆಯಾಗಿ ಈ ಭಾಗೀರಥಿ ಇರ್ತವಳೆ ಅಂತ bhadra ಅಜ್ಜಿ ಹೇಳ್ತಾರೆ. ಅಮ್ಮಮ್ಮ, ನೀವು ಇಷ್ಟು ಹೇಳಿದ್ರಲ್ಲ, ನನಗೆ ಅಷ್ಟೇ ಸಾಕು, ಇನ್ನು ಮುಂದೆ ನನ್ನ ಗುರಿಗೆ ಯಾರು ಅಡ್ಡ ಬರೋಕ್ಕಾಗಕ್ಕಿಲ್ಲ ಅಂತ ವಿದ್ಯೆಯವ್ರು ಹೇಳಿದಾಗ ಅಜ್ಜಿ ಹೇಳ್ತಾರೆ, ಸರಿ ಸರಿ, ಗಡಿ ಬಿಡಿಲಿ, ನಾಡಿದ್ದು ಏನು ವಿಶೇಷ ಐತಿ ಅಂತ ಮರ್ತಿಲ್ಲ ತಾನೇ? ವಿಶೇಷನ ಏನಮ್ಮಮ್ಮ ಅಂತ ಕೇಳ್ತಾರೆ ಚಂಪಾ ಅವರು. ಹಾ, ಗೊತ್ತಿಲ್ವೇ? ಅಯ್ಯೋ, ನಿನ್ಗಾದ್ರೂ ನೆನಪಾಗ ಐತಾ ಇಲ್ವೋ ಅಂತ ಕೇಳ್ತಾರೆ ಅಜ್ಜಿ. ಅದನ್ನ ಮರೆಯೋಕ್ಕಾಗುತ್ತಾ ಅಮ್ಮಮ್ಮ? ಚಂಪಾ, ನಾಡಿದ್ದು ನಮ್ ಗೌಡ್ರದ್ದು 28ನೇದು ಹುಟ್ಟಿದಬ್ಬ. ಪರವಾಗಿಲ್ಲ ಕಣೆ, ಇಷ್ಟೆಲ್ಲ ಗಡಿಬಿಡಿ ಒಳಗೂ ನೆನ್ಪಿಟ್ಕೊಂಡಿದೀಯಲ್ಲ, ಅದು ಅಲ್ಲದೆ ವರ್ಷನೂ ನೆನಪಲ್ಲಿ ಇಟ್ಕೊಂಡಿದೀಯಾ ಅಂತ ಅಜ್ಜಿ ಹೇಳ್ತಾರೆ. ಹ್ಞೂ ಅಮ್ಮಮ್ಮ, ನಮ್ಮ ಮದ್ವೆ ಟೈಮಲ್ಲಿ ನಮ್ಮ ಮನೆ ಅಕ್ಕಪಕ್ಕದವರು ನಮ್ ಗೌಡ್ರಿಗೆ ಶಾನೆ ವಯಸ್ಸಾಗತ್ತಂತ ಹೇಳ್ತಾ ಇದ್ರು. ಅದಕ್ಕೆ ನಮ್ಮಪ್ಪ ಅವ್ರನ್ನ ಬಾಯಿ ಮುಚ್ಚಿಸ್ಬೇಕು ಅಂತ ಗೌಡ್ರು ಜಾತಕ ತರಿಸಿದ್ರು. ಅದರಲ್ಲಿ ನಮ್ ಗೌಡ್ರು ಹುಟ್ಟಿದ ದಿನ ಇತ್ತು. ಹಂಗಾಗಿ ನನಗೆ ಚೆನ್ನಾಗಿ ನೆನಪಿದೆ ಅಮ್ಮಮ್ಮ ಅಂತ ಹೇಳ್ತಾರೆ vidya. ಪರವಾಗಿಲ್ಲ ಪರವಾಗಿಲ್ಲ, ನಿಮ್ಮ ಅಪ್ಪನೂ ಸರಿಯಾದ ಕೆಲಸನೇ ಮಾಡೋನೆ ಅಂದಂಗಾಯ್ತು. ಈಗ ಆ ವಿಷಯ ಬಿಡು, ನಮ್ಮ ಭದ್ರನ್ ಹುಟ್ಟಿದಬ್ಬಕ್ಕೆ ಅವ್ನ ಜೀವಮಾನದಲ್ಲೇ ಮರಿಬಾರ್ದು ಅಂತ ಸ್ಪೆಷಲ್ ಉಡುಗೊರೆನ ಕೊಡು. ಅದನ್ನ ನೋಡಿದ ತಕ್ಷಣ ನಿನ್ ಮ್ಯಾಲಿರೋ ಕೋಪನೆಲ್ಲ ಹೊಂಟೋಗ್ಬಿಡ್ಬೇಕು ಅಂತ ಉಡುಗೊರೆ ಕೊಡು ಅಂತ ಹೇಳ್ತಾರೆ bhadra ಅಜ್ಜಿ. ಅಂಥದ್ದು ಏನ್ ಕೊಡ್ಲಿ ಅಮ್ಮಮ್ಮ ಅಂತ ವಿದ್ಯೆಯವ್ರು ಹೇಳ್ತಾರೆ. ನೀನೇ ಯೋಚನೆ ಮಾಡ್ಬೇಕು, ನೀನೇ ಕೊಡ್ಬೇಕು, ಆವಾಗ್ಲೇ ಪ್ರೀತಿ ಜಾಸ್ತಿ ಆಗೋದು. ಸರಿ ಸರಿ, ನಾನು ಬಂದ್ ಕೆಲಸ ಮುಗೀತು, ನಾನು ಇನ್ ಬರಾನೆ ಅಂತ ಹೇಳಿ ಚಸ್ಮಾ ಹಾಕೊಂಡು ಅಲ್ಲಿಂದ ಹೊರಟ್ಬಿಡ್ತಾರೆ bhadra ಅಜ್ಜಿ. ವಿದ್ಯಕ್ಕ, ನಿನಗೊಂದು ಒಳ್ಳೆ ಅವಕಾಶ ಸಿಕ್ಕಿದೆ, ಭದ್ರಣ್ಣನ ಕೋಪ ಎಲ್ಲ ಕಮ್ಮಿ ಮಾಡು, ಅಮ್ಮ ಅಮ್ಮ ಹೇಳ್ದಂಗೆ ಎಲ್ಲ ಮಾಡು ಅಂತ ಹೇಳ್ತಾರೆ ಚಂಪಾ ಅವರು. ಸರಿ ಇರು, ನಾನು ಬರ್ತೀನಿ ಅಂತ ಅಲ್ಲಿಂದ ಹೊರಡ್ತಾರೆ ಚಂಪಾ ಅವರು. ಈ ಕಡೆ ಶಿವರಾಮೇಗೌಡರು ಲೆಕ್ಕಾಚಾರ ನೋಡ್ಕೊಂಡು ಕೂತಿರ್ಬೇಕಾದ್ರೆ ಗೋವಿಂದ ಅವ್ರು ಹೇಳ್ತಾರೆ, ಇವರು ಟೀಚರು ವಿದ್ಯೆಯವ್ರನ್ನ ಓದ್ಸೋಕ್ಕೆ ಅಂತಂದು ನಾಯಕರು ಕಳಿಸ್ಕೊಟ್ಟಿದ್ದಾರೆ ಅಂತ ಹೇಳ್ತಾರೆ. ಆ ಟೀಚರು ನಮಸ್ಕಾರ ಅಂತ ಹೇಳಿದಾಗ ಶಿವರಾಮೇಗೌಡರು ಏನೂ ಮಾತಿಲ್ದಲ್ಲೇ ಮೌನವಾಗಿರ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ. ವಿಡಿಯೋ ನೋಡಿದ್ದಕ್ಕಾಗಿ.